ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ಗುಡ್ ಮಾರ್ನಿಂಗ್. ಎಸ್, ಬೆಳಗ್ಗೆನೇ ಎದ್ದು ಜಸ್ಟ್ ಎದ್ದು ಬ್ರಷ್ ಮಾಡ್ಕೊಂಬಂದಿದ್ದೀನಿ ಗೈಸ್, ಕಾಫಿ ಮಾಡೋಣ ಅಂತ. ಕಾಫಿಗೆ ಹಾಲು ಕಾಯಕ್ಕೆ ಇಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟ್ ಮಾಡೋ ಕೆಲಸನೇ ಇದು. ಹಾಲು ಕಾಯಕ್ಕೆ ಇಟ್ಬಿಟ್ಟು ನನ್ನ ಮಗಳಿಗೆ ಹಾಲು ಹಾಕಿ, ನಮ್ಮ ಹಸ್ಬೆಂಡ್ಗೆ ನನಗೆ ಕಾಫಿ ಮಾಡಿಕೊಂಡು, ನಾನು ಫುಲ್ ಶುಗರ್ ಕುಡಿತೀನಿ, ಅವ್ರಿಗೆ ಹೊಟ್ಟೆ ಕರಗಿಸ್ಬೇಕಂತೆ. ಶುಗರ್ ಡಯೆಟಲ್ಲಿದ್ದಾರೆ ಅವರು ಸದ್ಯಕ್ಕೆ. ಹಾಲು ಹೆಂಗೆ ಕಾಯ್ಸೋಕೆ ಹೋದರೂ ಒಂದು ಸೆಕೆಂಡ್ ಯಾಮಾರಿದ್ರೆ ಒಂದು ಚೂರು ಉಕ್ಬಿಟ್ಟಿರುತ್ತೆ. ಇವಾಗ ಕಾಫಿ ಮಾಡ್ತಾಯಿದ್ದೀನಿ. ಕಾಫಿ ಮಾಡಿಬಿಟ್ಟು ಎಲ್ಲ ಒಂಚೂರು ಮನೇಲಿ ಜೇಡ ಕಟ್ಟಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಫಸ್ಟು ಕಾಫಿ ಕುಡಿದ್ಬಿಡೋಣ ಅಂತ ಕಾಫಿ ಕುಡಿತಾಯಿದ್ದೀನಿ. ಯಾರಿಗೆಲ್ಲ ಕಾಫಿ ಇಷ್ಟ ಬೆಳಗ್ಗೆ ಎದ್ದಿದ ತಕ್ಷಣ ಅಂತ ಕಮೆಂಟ್ ಮಾಡಿ ಗೈಸ್. ಬಿಸಿ ಬಿಸಿ ಬೆಳಗ್ಗೆ ಕಾಫಿ ಉಯ್ಕೊಂಡು ಕುಡಿತಾ ಇದ್ದರೆ ಆಹಾ. ಯಾರಿಗೆಲ್ಲ ಬೆಳಗ್ಗೆ ಎದ್ದಿದ ತಕ್ಷಣ ಕಾಫಿ ಕುಡಿಯೋಕೆ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ. ಎಸ್, ಅದಾದಮೇಲೆ ಕಾಫಿ ಬಿಸಿ ಬಿಸಿ ಮಿಕ್ಸ್ ಮಾಡಿಕೊಂಡು ಕುಡಿದು, ಕಾಫಿ ಕುಡಿಯುವಾಗ ಒಂದು ಸಣ್ಣದಾಗಿ ಕ್ಲಿಪ್ನ ತೊಗೊಂಡಿದ್ದೀನಿ. ಆಮೇಲೆ ಮನೆಯೆಲ್ಲ ಧೂಳು ತಕ್ಕೊಂಡೆ ಗೈಸ್, ಎಷ್ಟಾಯ್ತು ಅಷ್ಟು ಕ್ಲೀನ್ ಮಾಡಿಕೊಂಡೆ. ಮೇಲೆ ಅಂದರೆ ಲೈಟಾಗಿ ಮೇಲೆ ಮೇಲೆ ಧೂಳೆಲ್ಲ ಏನೇನಿತ್ತು ತೊಗೊಂಡಿದ್ದೀನಿ. ಫ್ಯಾನ್ ನನಗೆ ಹತ್ಬಿಟ್ಟು ಒರ್ಸೋಕ್ಕೆ ನಮ್ಮ ಮನೇಲಿ ಏನೂ ಇಲ್ಲ. ಮತ್ತು ಇದಕ್ಕಿದ್ದಂಗೆ ವೈಟ್ ಹೇರ್ಸ್ ಜಾಸ್ತಿ ಆಗಿದೆ ಮತ್ತು ಹೇರ್ ಫಾಲ್ ತುಂಬ ಆಗ್ತಾಯಿದೆ. ಹೆಂಗೆ ಅಂದರೆ ಹಿಂಗೆ ಎತ್ ಎಳ್ಕೊಂಡ್ರೆ ಕೂದಲೆಲ್ಲ ಹಾಗೆ ಬಿಟ್ಕೊ ಬಿಟ್ಕೊ ಬರ್ತಾಯಿದೆ. ಸಿಕ್ಕಾಪಟ್ಟೆ ನನಗೆ ವೈಟ್ ಹೇರ್ಸೇ ಇರಲಿಲ್ಲ, ಎಲ್ಲೋ ಒಂದು ಎರಡು ಇತ್ತು. ನಾನು ನೆಲ್ಲಿಕಾಯಿ ಜ್ಯೂಸ್ ಕುಡಿತಾ ಇದ್ದೆ, ನಂಗೆ ವೈಟ್ ಹೇರ್ಸ್ ಇರಲಿಲ್ಲ. ಈಗ ಜಾಸ್ತಿ ವೈಟ್ ಹೇರ್ಸ್ ಆಗೋಗಿದೆ.
ನಿಮ್ಮ ಹೆಸರೇನು?
ಸಮೀಕ್ಷ.
ಸಮೀಕ್ಷನಾ? ನಾವು ಕೆಂಪಿ ಕೋಣನ್ ಕುಂಟೆ ಅನ್ಕೊಂಡ್ವಿ, ಹೌದಾ? ಹಿಂದೆ ತಿರ್ಗು. ಇವಾಗ ಪೂಜೆ ಮಾಡ್ತೀಯ ನೀನು?
ಇಲ್ಲ, ನಾನು ಚಿಕ್ಕದು.
ಚಿಕ್ಕವಳ?
ನಾನು ನಂಗೆ ನಂಗೊಂದು ಮಾಡ್ಕೊತೀವಿ ಅಲ್ಲ.
ಎಷ್ಟುದ್ದೈತೆ ಕೂದಲು ನಿನಗೆ? ಹ್ಞೂ ಸರಿ, ಓಕೆ, ಬಾಯ್.
ಬಾಯ್.
ನಮ್ಮಮ್ಮ ಇದು ಹೇರ್ ಫಾಲ್ ಆಗಬಾರ್ದು ಒಂದು ಅಂತ ಒಂದು ರೆಮಿಡಿ ಮಾಡಿಕೊಟ್ಟಿದ್ದಾರೆ, ಅದನ್ನ ಈಗ ತಲೆಗೆ ಹಚ್ಕೊಳ್ತಾ ಇದ್ದೀನಿ. ಹೇರ್ ಫಾಲ್ ಏನಾದರೂ ಕಡಿಮೆ ಆಯಿತು ಅಂದರೆ ಸ್ನಾನ ಮಾಡೋಕ್ಕೆ ಮುಂಚೆ ಒನ್ ಅವರ್ ಮುಂಚೆ ಹಚ್ಕೋಬೇಕಂತೆ. ಕಡಿಮೆ ಆಯಿತು ಅಂದರೆ ಈ ರೆಮಿಡಿಯನ್ನು ನಿಮಗೂ ಕೂಡ ಶೇರ್ ಮಾಡ್ಕೊಳ್ತೀನಿ. ವೈಟ್ ಹೇರ್ಸ್ಗೆ ಏನೂ ಮಾಡೋಕ್ಕಾಗಲ್ಲ ಗೈಸ್, ಮತ್ತೆ ನೆಲ್ಲಿಕಾಯಿ ಜ್ಯೂಸ್ ಕುಡಿಬೇಕು, ತಾನಾಗಿ ತಾನೇ ಕಡಿಮೆ ಆಗುತ್ತೆ. ಸ್ಟಾರ್ಟ್ ಮಾಡ್ತೀನಿ. ಸ್ವಲ್ಪ ಇವಾಗ ಹುಷಾರಿಲ್ಲ ಅಲ್ಲ, ಮತ್ತೆ ಕೋಲ್ಡ್ ಆದರೆ ಮತ್ತೆ ಎಫೆಕ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು ನೆಲ್ಲಿಕಾಯಿನ ತಂದಿಲ್ಲ. ನೆಕ್ಸ್ಟ್ ಒಂದು ಫೋರ್ ಫೈವ್ ಡೇಸ್ ಇನ್ನು ಕುಡಿಯಲ್ಲ, ಆಮೇಲಿಂದ ಸ್ಟಾರ್ಟ್ ಮಾಡ್ತೀನಿ. ನೋಡಿಸ್ತೀನಿ ನಿಮಗೇನೆ ರಿಸಲ್ಟು. ಅಷ್ಟು ವೈಟ್ ಹೇರ್ಸ್ ಇದೆ, ಅದು ಹಂಗೆ ರಿಟರ್ನ್ ಗ್ರೋತ್ ಆಗುತ್ತೆ ನೋಡ್ಕೊಳ್ಳಿ ಬ್ಲ್ಯಾಕ್ ಹೇರ್ಸು. ಅದಾದಮೇಲೆ ಟಿಫನ್ ತಿಂದೆ, ತಲೆಗೆಲ್ಲ ಹಚ್ಕೊಂಡು ಅದು ತಲೆಗೂರ್ಲಿ ಅಂದ್ಬಿಟ್ಟು ಚಿತ್ರಾನ್ನ ತಿಂತಾ ಇದ್ದೀನಿ ಗೈಸ್. ಚಿತ್ರಾನ್ನ ತಿಂದು ಹೊರಗಡೆ ಹೋದ್ವಿ.
ಇನ್ನು ಸ್ನಾನನೂ ಆಗಿಲ್ಲ, ಏನೂ ಆಗಿಲ್ಲ ಗೈಸ್. ಅಂಗನವಾಡಿ ಹತ್ರ ಅರ್ಜೆಂಟ್ ಕೆಲಸ ಇತ್ತು. ಇದು ಭಾಗ್ಯಲಕ್ಷ್ಮಿ ಬಾಂಡದೇನೋ ಒಂಚೂರು ಸೈನ್ ಹಾಕಬೇಕಿತ್ತು. ಹಾಗಾಗಿ ಅಲ್ಲಿ ಸಡನ್ನಾಗಿ ನೆನ್ನೆ ಹೇಳಿದರು ಅದು ಸೈನ್ ಮಿಸ್ಟೇಕ್ ಆಗ್ಬಿಡುತ್ತೆ ಅಂತ. ಇವತ್ತು ಹೋಗಿ ಸೈನ್ ಹಾಕ್ಬಿಟ್ಟು ಕೊಟ್ಬಿಟ್ಟು ಬಂದಿದ್ದೀವಿ. ಈಗ ಸ್ನಾನ ಮಾಡಿ ಪೂಜೆ ಮಾಡಿ ಮತ್ತೆ ಹೊರಗಡೆ ಹೋಗಬೇಕು. ಸ್ನಾನ ಮಾಡಿ ಪೂಜೆ ಮಾಡುವಾಗ ಸಿಗ್ತೀನಿ ಗೈಸ್. ದಬ್ಬಂದು ಬಿದ್ದೋಯ್ತು
ಓಯ್.
ಗೈಸ್. ಇವಾಗ ಆಲ್ರೆಡಿ ಮಧ್ಯಾಹ್ನ ಒಂದು ಒಂದು ಮುಕ್ಕಾಲು. ಎಲ್ಲ ರೆಡಿ ಮಾಡೋಷ್ಟೊತ್ತಿಗೆ ಇಷ್ಟೊತ್ತಾಯಿತು ಸ್ನಾನ ಎಲ್ಲ ಮಾಡಿಕೊಂಡು. ಸೊ ರಿಂಗ್ ಲೈಟ್ ಅದರದ್ದು ಸ್ಟ್ಯಾಂಡ್ ಇಟ್ಟಿದ್ದೀನಿ. ಇದಕ್ಕೂ ಈಗ ಅರ್ಶಿನ ಕುಂಕುಮ ಹಚ್ಬಿಟ್ಟು ಪೂಜೆ ಮಾಡಿ ಹೊರಡಬೇಕು. ಸಂಜೆ ಬರೋಕ್ಕೆ ಎಷ್ಟೊತ್ತಾಗತ್ತೆ ಅಂತ ಗೊತ್ತಿಲ್ಲ, ಅದಕ್ಕೆ ಇವಾಗಲೇ ಪೂಜೆ ಮಾಡಿ ಹೋಗಿಬಿಡ್ತಾ ಇದ್ದೀನಿ. ಮತ್ತು ಬೇಗ ಬಂದರೆ ಮತ್ತೆ ಪೂಜೆ ಮಾಡ್ತೀನಿ, ಇಲ್ಲಾಂದರೆ ಸದ್ಯಕ್ಕೆ ಪೂಜೆ ಮಾಡಿಬಿಟ್ಟು ಹೊರಡೋಣ ಅಂತ. ಮತ್ತೆ ಸಂಜೆ ಬರೋಕ್ಕಾಗಲಿ ಲೇಟ್ ಆಗೋಯ್ತು ಹೊರಗಡೆ ಹೋಗಿ ಅಂತ, ಹೊರಗಡೆ ಹೋಗಿ ಲೇಟ್ ಆಯಿತು ಅಂತಂದರೆ ಮತ್ತೆ ಪೂಜೆ ಮಾಡೋಕ್ಕಾಗಲ್ಲ ಅಂತ ಹೇಳಿ ಮಾಡಿಬಿಡ್ತಾ ಇದ್ದೀನಿ ಇವಾಗಲೇ. ಪೂಜೆ ಎಲ್ಲ ಆಯಿತು. ರಿಂಗ್ ಲೈಟ್ಗೆ ಹೀಗೆ ಎತ್ಕೊಂಡು ಫಿಕ್ಸ್ ಮಾಡ್ಕೊಂಡು ಇವತ್ತಿಂದ ವೀಡಿಯೋ ಎಲ್ಲ ರಿಂಗ್ ಲೈಟಲ್ಲೇ ಮಾಡೋದು ಗೈಸ್. ರಿಂಗ್ ಲೈಟ್ ಫಿಕ್ಸ್ ಮಾಡಿದ್ದೀನಿ ಗೈಸ್. ಈ ನನ್ನ ಮಗಳು ಸ್ವಿಚ್ ಹಾಕಿ ಹಾಕಿ ಏನೋ ಒಂದು ಗತಿ ಕಾಣಿಸ್ತಾಳೆ ನೋಡಿ. ಇನ್ನು ಫೋನ್ ಫಿಟ್ ಮಾಡಿಲ್ಲ, ನೆಕ್ಸ್ಟ್ ವೀಡಿಯೋಸ್ ಎಲ್ಲ ಫೋನ್ ಫಿಟ್ ಮಾಡಿ ಅದರಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೀಗಿದೆ ನಮ್ಮ ರಿಂಗ್ ಲೈಟ್, ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಯ್ ಗೈಸ್, ರಿಂಗ್ ಲೈಟಲ್ಲಿ ಲೈಟ್ ಆನ್ ಆಗಿದೆ.
ಹಾಗೆ
ಇವಾಗ ಹಿಂಗೆ ಬರ್ತಾಯಿದೆ. ಲೈಟ್ ಆಫ್ ಮಾಡಿ ನೋಡ್ತೀನಿ ಹೆಂಗೆ ಬರುತ್ತೆ ಅಂತ. ಹ್ಞೂ not bad. Light ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಕವರ್ ಆಗುತ್ತೆ ಅನಿಸುತ್ತೆ. ಎಸ್, ಚೆನ್ನಾಗಿದೆ ಚೆನ್ನಾಗಿದೆ. ಇನ್ನು ಹೈಟ್ ಮಾಡಿಲ್ಲ ಗೈಸ್. ನೋಡಿ ನನ್ನ ಮಗಳು ಆನ್ ಮಾಡಿ ಆಫ್ ಮಾಡ್ತಾಳೆ, ಇರಿ ಡಿಮ್ ಮಾಡೋದು ಎಲ್ಲ ಮಾಡ್ತಾ ಇದ್ದಾಳೆ. Colour change.
ಎಸ್ ಗೈಸ್, ಊಟ ಮಾಡ್ತಾಯಿದ್ದೀನಿ. ಇದು ಪಾಲಕ್ ಸೊಪ್ಪಿಂದು ಪಲ್ಯ, ಅನ್ನ, ಬೇಳೆ ಸಾಂಬಾರು. ಏನಿಲ್ಲ, ಜಸ್ಟ್ ಪಾಲಕ್ ಸೊಪ್ಪನ್ನ ಹೆಚ್ಚಿಬಿಟ್ಟು ಈರುಳ್ಳಿ ಹೆಚ್ಚಿ ಹಸಿಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಹಾಕಿ ಪಾಲಕ್ ಸೊಪ್ಪನ್ನ ಕಟ್ ಮಾಡಿ ಹಾಕಿ ಫ್ರೈ ಮಾಡಿದ್ರೆ ಪಾಲಕ್ ಸೊಪ್ಪಿನ ಪಲ್ಯ. ಇದು ಹೆಣ್ಮಕ್ಳಿಗೆ ತಿಂದರೆ ತುಂಬ ಒಳ್ಳೆಯದು, ಐರನ್ ಕಂಟೆಂಟ್ ಜಾಸ್ತಿ. ನಾನು ಬೇರೆ ಐರನ್ ಫುಡ್ ಏನೂ ತಿನ್ನಲ್ಲ, ತಿಂದರೆ ಪಾಲಕ್ ಸೊಪ್ಪು ಒಂದೇ ತಿನ್ನೋದು. ಮಸೊಪ್ಪು ತಿಂತೀವಿ, ಜೊತೆಗೆ ಈ ಥರ ಪಲ್ಯ ಮಾಡ್ಕೊಂಡು ತಿಂದರೆ ಒಳ್ಳೆಯದು. ಸೊ ಊಟ ಮಾಡಿಬಿಟ್ಟು ಒಂದಷ್ಟು ರಿಟರ್ನ್ ಕೊಡಬೇಕಿದೆ ಡ್ಯಾಮೇಜ್ ಆಗಿರೋ ಸ್ಯಾರೀಸು, ಅದನ್ನು ರಿಟರ್ನ್ ಕೊಡೋಕ್ಕೆ ಈಗ ನಾನು ಮಾರ್ಕೆಟ್ ಹೋಗಬೇಕು. ಈಗ ಆಲ್ರೆಡಿ ಟೈಮ್ ಎರಡೂವರೆ ಏನೋ ಆಗಿರಬೇಕು. ಸೊ ಈಗ ಎತ್ಕೊಂಡು ಹೋಗಿ ಎಕ್ಸ್ಚೇಂಜ್ ಮಾಡಿಸ್ಕೊಂಡು, ರಿಟರ್ನ್ ಇಲ್ಲ, ಎಕ್ಸ್ಚೇಂಜ್ ಮಾಡಿಸ್ಕೊಂಡು ಹೊಸ ಕಲೆಕ್ಷನ್ ಏನು ಬಂದಿದೆ ನೋಡಿ ಬರೋಣ ಅಂತ ಹೋಗ್ತಾ ಇದ್ದೀನಿ ಗೈಸ್. ಹೊರಡುವಾಗ ಸಿಗ್ತೀನಿ ತಿಂದ್ಬಿಟ್ಟು.
ಏನಾಗಲ್ಲ, ಅದು ಇಟ್ಕೊಂಡಿರ್ಲಿ, ರೋಲ್ ಹಾಕಿದ್ರು ಏನಾಗಲ್ಲ.
ಏ ಎಲ್ಲೋಗ್ತಾ ಇದ್ದೀವಿ? ಹಾಂ, ಎಷ್ಟು ಇದೆಯಾ ನೀನು ಉದ್ದ? ತ್ರೀ ಫೀಟ್ಗಿಂತ ಜಾಸ್ತಿ ಇದ್ರೆ ಮಕ್ಳಿಗೂ ತಗೋಬೇಕಂತೆ ಟಿಕೆಟು. ಅದು ಫುಲ್ ಟಿಕೆಟ್, ಹಾಫ್ ಟಿಕೆಟ್ ಅಲ್ಲ. ನೋಡಿ ಹೆಂಗಿದೆ ಮೆಟ್ರೋ ಅವ್ರದ್ದು ದೋಖ. ಮೂರುವರೆ ವರ್ಷದ ಮಗುಗೆ ಟಿಕೆಟ್ ತಗೋಬೇಕು ಅಂತಾರೆ ಗೈಸ್. ಮೂರು ಟಿಕೆಟ್ ನನ್ನ ಮಗಳಿಗೂ ಸೇರಿಸಿ ಮೂರುವರೆ ವರ್ಷದ ಮಗಳಿಗೆ ಅರವತ್ತು ರೂಪಾಯಿ ಟಿಕೆಟ್ ಕೊಟ್ಟು ಮೆಟ್ರೋದಲ್ಲಿ ಮಾರ್ಕೆಟ್ ಹೋಗ್ತಾ ಇದ್ದೀನಿ. ಅಲ್ಲಿ ಅಲ್ಲಿ ಆ ಕಡೆ ನಡಿ.
ಮೆಟ್ರೋದಲ್ಲಿ ಹೋಗ್ತಾ ಇದ್ದೀವಿ. ಮೆಟ್ರೋಲಿ ಏನು ಡಿಸಪಾಯಿಂಟ್ ಅಂದರೆ ಅದೇ ಹೇಳ್ತಾ ಇದ್ದೀನಲ್ಲ, ಮೂರು ಅಡಿ ಜಾಸ್ತಿ ಇದ್ದರೆ ಟಿಕೆಟ್ ತೊಗೋಬೇಕಂತೆ. ಏನು ಮಾಡೋಣ ಹೇಳಿ.
ಹಾಯ್ ಗೈಸ್, ಸಂಜೆ ಈಗ ಎಂಟೂವರೆ ಟೈಮು. ನಾವು ಮಾರ್ಕೆಟ್ಗೆ ಹೋಗಿದ್ವಿ ಚಿಕ್ಕಪೇಟೆಗೆ, ಅಲ್ಲೆಲ್ಲೂ ವೀಡಿಯೋ ಮಾಡೋಕ್ಕಾಗಿಲ್ಲ. ಈ ತಾಯಿ ಒಂದು ಟಾರ್ಚರ್ ಕೊಟ್ಟಲು ನನಗೆ. ಮೆಟ್ರೋದಲ್ಲಿ ಹೋಗೋಗ್ಲಿ ವೀಡಿಯೋ ಮಾಡಿದೆ, ಮೆಟ್ರೋ ಇಳಿದ್ಮೇಲಿಂದ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಯಾಕಂದರೆ ಸೀರೆ ಸಿಕ್ಕಾಪಟ್ಟೆ ವೆಯ್ಟು. ನಾನು ರಿಟರ್ನ್ ಕೊಡೋಕೆ ತೊಗೊಂಡೋಗಿದ್ದು ಡ್ಯಾಮೇಜ್ ಆಗಿದ್ದು ಸೆಮಿ ಮೈಸೂರು ಸಿಲ್ಕು, ಸಿಕ್ಕಾಪಟ್ಟೆ ವೆಯ್ಟು ಸ್ಯಾರಿ. ಒಂದು ಆರು ಸೀರೆ ಎತ್ಕೊಂಡೋಗಿದ್ದೆ, ಮೂರೇನೋ ಡ್ಯಾಮೇಜ್ ಇತ್ತು. ಫುಲ್ ಎಕ್ಸ್ಚೇಂಜ್ ಮಾಡ್ಕೊಂಬರೋಣ ಅಂತ ಹೋದೆ, ಮೂರು ಮಾತ್ರ ಎಕ್ಸ್ಚೇಂಜ್ ಮಾಡ್ಕೊಂಬಂದೆ ಡ್ಯಾಮೇಜ್ ಇದ್ದಿದ್ದು. ಈ ಮೇಡಮ್ ಬಿಡಲಿಲ್ಲ ನನಗೆ, ಟಾರ್ಚರ್ ಕೊಟ್ಟಿದ್ದಾರೆ. ಅಲ್ಲಿ ಸಿಕ್ಕಾಪಟ್ಟೆ ಏನಂತಾರೆ ಜನಗಳು ನೋಡಿದ್ದೀರಾ ಅಲ್ಲ ಚಿಕ್ಕಪೇಟೆಯಲ್ಲಿ ಹೆಂಗಿರ್ತಾರೆ ಅಂತ. ಸೊ ಅಲ್ಲಿ ನಾನು ಒಬ್ರ ಜೊತೆ ಟೈಅಪ್ ಆಗಿದ್ದೀನಿ ಬಿಸ್ನೆಸ್ಗೋಸ್ಕರ. ಅದೇ ಶಾಪ್ಗೆ ಹೋಗೋದು. ಕಾಲ್ ಮಾಡಿದ್ರೆ ಏನಿಲ್ಲ, ಅವರು ನನ್ನ ಆರ್ಡ್ರ್ ಹಾಕ್ಬೋದು, ಬಟ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇರೋಲ್ಲ. ನಾನು ನೋಡಿ ಬಟ್ಟೆ ಮುಟ್ಟಿ ನನಗೆ ಓಕೆ ಅನ್ಸಿದ್ರೆ ಮಾತ್ರ ನಾನು ತರೋದು. ಅವ್ರು ಬ್ಲೈಂಡಾಗಿ ಫೋಟೋ ಕಳ್ಸಿದ್ರೆ ನಾನು ಒಪ್ಪೋದೇ ಇಲ್ಲ, ಡೈರೆಕ್ಟಾಗಿ ಹೋಗಿ ನೋಡಿನೇ ತರೋದು. ಯಾಕಂದರೆ ನಾನು ಕಸ್ಟಮರ್ಸು ಕೊಡೋಕ್ಕೆ ನನಗಿಷ್ಟ ಆಗಬೇಕು, ಆಮೇಲೇ ಕೊಡೋದು. ನಾನು ಫೋಟೋದಲ್ಲಿ ನೋಡಿ ತರಿಸಿ ಇಲ್ಲಿಗೆ ಬಂದಾಗ ನನಗೆ ಇಷ್ಟ ಆಗಿಲ್ಲ ಅಂದರೆ ಹೆಂಗೆ ರಿಟರ್ನ್ ಹಾಕೋಕ್ಕಾಗುತ್ತೆ? ಹಾಗಾಗಿ ಅವ್ರು ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಕಳಿಸ್ತೀವಿ ಅಂತಾರೆ. ಆದರೂ ಬೇಡ, ಏನು ಒಂದು ಮೂರು ಅವರ್ ಕೆಲಸ ಹೋಗಿ ಬಂದ್ಬಿಡೋಣ ಅಂತ ನಾನೇ ಹೋಗ್ತೀನಿ. ಮತ್ತು ಆ್ಯಕ್ಚುಲಿ ಹೋಗಿದ್ದು ನಾನು ಬಂದು ಎಕ್ಸ್ಚೇಂಜಿಗೋಸ್ಕರ. ಮೂರೇನೋ ಡ್ಯಾಮೇಜ್ ಆಗಿತ್ತು ಸ್ವಲ್ಪ, ಅದು ಒಂಥರ ಗ್ರೀಸ್ ಥರ ಆಗೋಗಿತ್ತು. ಅದು ಎಲ್ಲಿಂದ ಏನಾಗಿತ್ತು ಅಂತ ಗೊತ್ತಿಲ್ಲ. ಎಕ್ಸ್ಚೇಂಜ್ ಮಾಡಿಕೊಂಡು ಒಂದು ಸ್ವಲ್ಪ ನ್ಯೂ ಸ್ಟಾಕ್ ತಂದಿದ್ದೀನಿ ಗೈಸ್. ನನ್ನ ಹತ್ರ ಅಷ್ಟೊಂದು ಇನ್ವೆಸ್ಟ್ ಮಾಡೋಷ್ಟು ಸದ್ಯಕ್ಕೆ ಅಮೌಂಟ್ ಇರಲಿಲ್ಲ. ಹಾಗಾಗಿ ವರಮಹಾಲಕ್ಷ್ಮಿಗೆ ಕಲೆಕ್ಷನ್ಸ್ ಇನ್ನೂ ಬಂದಿಲ್ಲ ಚಿಕ್ಕಪೇಟೆಯಲ್ಲಿ. ಕೆಲವೊಂದು ಶಾಪಲ್ಲಿ ಇರೋದು ಹಳೇದನ್ನೇ ಚಿ ವರಮಹಾಲಕ್ಷ್ಮಿ ನ್ಯೂ ಸ್ಟಾಕ್ ಅಂತ ಹೇಳ್ತಾ ಇದ್ದಾರೆ. ಬಟ್ ನಾನು ನಾನು ಟೈಅಪ್ ಆಗಿರೋ ಶಾಪಲ್ಲಿ ಮತ್ತು ಬೇರೆ ಕಡೆ ಇನ್ನೊಂದೆರಡು ಕಡೆ ಕೇಳಿದ್ದು ಇನ್ನೂ ಸ್ಟಾಕ್ ಬಂದಿಲ್ಲ ವರಮಹಾಲಕ್ಷ್ಮಿಗೆ. ಯಾರೋ ಆಚೆ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾಯಿದ್ದಾರೆ guys. Varamahalakshmi stock next week ಬರುತ್ತೆ, ಹದಿನೈದನೇ ತಾರೀಕು ಮೇಲೆ ಅಂತ ಹೇಳಿದ್ದಾರೆ. ಸೊ ಒಳ್ಳೇದಾಯಿತು, ಆವಾಗಲೇ ಹೋಗೋಣ, ಅಷ್ಟೊತ್ತಿಗೆ ಸ್ವಲ್ಪ ಅಮೌಂಟ್ ಅಡ್ಜಸ್ಟ್ ಮಾಡಿಕೊಂಡು ಸ್ವಲ್ಪ ಬಿಸ್ನೆಸ್ ಆದರೆ ತೊಗೊಂಡೋಗಿ ಅದನ್ನು ಹಾಕೋಣ ಅಂತ ಅಂದ್ಕೊಂಡು ತಂದಿದ್ದೀನಿ. ನಿಮ್ಮ ಸಪೋರ್ಟ್ ತುಂಬ ಇಂಪಾರ್ಟೆಂಟ್, ಸೊ ಸಪೋರ್ಟ್ ಮಾಡಿ ಗೈಸ್. ಸ್ಯಾರಿ ಬೈ ಮಾಡಿ, ನಾನೇ ಖುದ್ದಾಗಿ ಹೋಗಿ ತೊಗೊಂಡು ಬರ್ತಾಯಿದ್ದೀನಿ ಸ್ಯಾರೀಸ್ನ. ನಾವು ಮನೆಗೆ ಬಂದಾಗ ಎಂಟು ಕಾಲಾಗಿತ್ತು ಗೈಸ್ ಟೈಮು. ಮಳೆಯಲ್ಲಿ ಒಂದು ಸ್ವಲ್ಪ ನಿಯರ್ ನಿಯರ್ ಬರೋಷ್ಟೊತ್ತಿಗೆ ಗಾಡೀಲಿ ಮೆಟ್ರೋಯಿಂದ ಜಾಲಹಳ್ಳಿ ಕ್ರಾಸಿಗೆ ಬಂದು ಅಲ್ಲಿಂದ ಮತ್ತೆ ನಾನು ಗಾಡಿ ತೊಗೊಂಡು ಮನೆಗೆ ಬಂದಿದ್ದು. ನಾನು ಬೇರೆ ಕಡೆ ಹೋಗಬೇಕಿತ್ತು ಆ್ಯಕ್ಚುಲಿ, ನಮ್ಮ ಅತ್ತೆ ಮನೆಗೆ ಹೋಗಬೇಕಿತ್ತು. ನನ್ನ ಮಗಳನ್ನ ನಮ್ಮ ಅಮ್ಮನ ರಿಟರ್ನ್ ಕಳಿಸ್ಬಿಟ್ಟು, ಬಟ್ ನಾವು ಹೋಗೋಕ್ಕಾಗಲಿಲ್ಲ, ಟೈಮ್ ಆಗೋಯ್ತು. ಮಳೆ ಬೇರೆ ಬರ್ತಾಯಿದೆ, ಅದೊಂದು ಬೇರೆ ಪ್ರಾಬ್ಲಮ್ಮು. ಸೊ ಹಂಗಾಗಿ ರಿಟರ್ನ್ ಬಂದೆ. ಪುಣ್ಯಕ್ಕೆ ಪ್ಯಾಕ್ ಮಾಡ್ಕೊಬಂದಿದ್ದೆ. ಆದರೂ ಸೊನ್ ಸಣ್ಣಗೆ ಮಳೆ ಬೀಳ್ತಾರೆ, ನನಗೆ ಹೆದರಿಕೆನೇ ಆಗ್ತಾಯಿದೆ ಸ್ಯಾರೀಸಿಗೆ ಎಲ್ಲಿ ಒಂದು ಡ್ರಾಪ್ ಹೋಗ್ಬಿಡುತ್ತೋ ಅಂತ. ತಂದು ಈಗ ಓಪನ್ ಮಾಡಿಲ್ಲ, ಈಗ ಓಪನ್ ಮಾಡಬೇಕು. ಬಂದ್ವಿ, ಎಂಟು ಕಾಲಾಗಿತ್ತು ಬಂದು. ಬಂದು ಒಂದು ಹತ್ತು ನಿಮಿಷ ಕೂತಿದ್ದೀವಿ. ಫಸ್ಟ್ ಕಾಫಿ ಕುಡಿಯೋಣ ಅಂತ ಒಂದು ಗ್ಲಾಸ್ ಕಾಫಿ ಕುಡಿದೆ. ಕುಡಿದು ನೀರೇ ತೊಗೊಂಡೋಗಿಲ್ಲ ಗೈಸ್, ಮರ್ತೋಗಿದ್ದೀನಿ. ನೀರು ಸಹ ಕುಡ್ದಿಲ್ಲ, ತಲೆನೋವು ಬಂದ್ಬಿಟ್ಟೈತೆ ನೀರು ಕುಡಿದೇ ಇದ್ದಿದ್ದಕ್ಕೆ. ಅದಕ್ಕೆ ಬಂದು ಒಂದು ಅರ್ಧ ಬಾಟ್ಲು ನೀರು ಕುಡಿದು ಒಂದು ಗ್ಲಾಸ್ ಕಾಫಿ ಕುಡಿದು ಕೂತಿದ್ದೀನಿ. ಈಗ ಎಂಟೂವರೆ. ಈಗ ಸ್ಟಾಕ್ ಅನ್ಬಾಕ್ಸ್ ಮಾಡಿ ಒಂದು ವೀಡಿಯೋ ಮಾಡಿಕೊಂಡು, ಸೊ ಆದರೆ ಅಪ್ಲೋಡ್ ಮಾಡ್ತೀನಿ ಇವಾಗ, ಇಲ್ಲಾಂದರೆ ನಾಳೆ ಅಪ್ಲೋಡ್ ಮಾಡ್ತೀನಿ ಅದನ್ನು. ನೆಕ್ಸ್ಟು ಊಟ ಮಾಡಿ ಇವತ್ತು ಅಷ್ಟೇ ಗೈಸ್, ನಿದ್ದೆ ಮಾಡೋದು. ಬೆಳಗ್ಗೆ ಮತ್ತೆ ಡ್ಯೂಟಿಗೆ ಹೋಗ್ಬೇಕು. ನನ್ನ ವೀಕ್ಲಿ ಆಫ್ ಮುಗ್ದೋಯ್ತು ಇಷ್ಟು.
ಸೊ ಊಟ ಮಾಡುವಾಗ ಸಿಗ್ತೀನಿ ಗೈಸ್. ಊಟದಷ್ಟೇ ಒಂದು ಕ್ಲಿಪ್ ಆ್ಯಡ್ ಮಾಡ್ತೀನಿ ಅಷ್ಟೇ ಊಟದ್ದು ಇದರಲ್ಲೇ. ಸುಮ್ಮನೆ ಸಮೀಕ್ಷಾ, ಸೌಂಡ್ ಮಾಡಬೇಡ, ಸೌಂಡ್ ಮಾಡಬೇಡ, ವೀಡಿಯೋದಲ್ಲೆಲ್ಲ ಬಂದ್ಬಿಡುತ್ತೆ ಸೌಂಡ್ ಮಾಡಿದ್ರೆ. ಅಷ್ಟೇ ಗೈಸ್, ಇವತ್ತಿನ ಬ್ಲಾಗ್ ಇಷ್ಟೇ. ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ, ಮತ್ತು ಅಲ್ಲಿರೋ ಬೆಲ್ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಯಾಕಂದರೆ ಅಲ್ಲಿ ನೀವು ಬೆಲ್ ಐಕಾ ಐಕಾನ್ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಹೊಸ ಯೂಟ್ಯೂಬರ್ಗೆ ಸಪೋರ್ಟ್ ಮಾಡಿ. ಹೊಸ ಯೂಟ್ಯೂಬರ್ ಏನಲ್ಲ, ಮುಂಚೆಯಿಂದ ಯೂಟ್ಯೂಬ್ ವೀಡಿಯೋ ಮಾಡ್ತಾಯಿದ್ದೀನಿ, ಬಟ್ ಇನ್ನೂ ಫೇಮಸ್ ಆಗಿಲ್ಲ. ಬಟ್ ಹೊಸಬ್ರಿಗೂ ಸಪೋರ್ಟ್ ಮಾಡಿ ಅನ್ನೋದು ನನ್ನ ಒಪಿನಿಯನು. ಮತ್ತೆ ಸಿಗ್ತೀನಿ ಗೈಸ್ ಇನ್ನೊಂದು ವೀಡಿಯೋದಲ್ಲಿ. ಬಿಡ್ತಾ ಇಲ್ಲ ವೀಡಿಯೋ ಮಾಡೋದಕ್ಕೆ, ಸ್ಟಾಪ್ ಮಾಡ್ತಾಳೆ ಅಂದರೆ ನೋಡಿ ಹೇಗೆ ಮಾಡ್ತಾಳೆ. ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.